ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇದೇ ನನ್ನ ಐಶ್ವರ್ಯ. ನನ್ನ ಪ್ರೀತಿಯ ರಾಯರ ಭಕ್ತರೆಲ್ಲರಿಗೂ, ಮಾತೃಪಿತೃ ಸ್ವರೂಪರಾದ ನಿಮ್ಮೆಲ್ಲರಿಗೂ, ತಂಗಿ ಅಕ್ಕಂದಿರೆಲ್ಲರಿಗೂ, ಅಣ್ಣ ತಮ್ಮಂದಿರೆಲ್ಲರಿಗೂ ನಿಮ್ಮ ಮಧು ಮಾಡುವಂತಹ ಅನಂತ ನಮಸ್ಕಾರಗಳು. ಮೊದಲಿಗೆ ನಾನು ಯಾವಾಗಲೂ ನಿಮ್ಗೆ ಹೇಳ್ತಿದ್ದೆ, ರಾಯರು ಎಲ್ಲಿ, ಯಾವಾಗ, ಹೇಗೆ, ಏನನ್ನ ಯಾರ ಮೂಲಕ ಹೇಗೆ ಅನುಗ್ರಹ ಮಾಡಿಸ್ತಾರೆ ಅನ್ನೋದನ್ನ ರಾಯರಿಗೆ ಮಾತ್ರ ಗೊತ್ತು. ಹಾಗಾಗಿ ನಾವೆಲ್ಲರೂ ಮಂದಭಾಗ್ಯರು, ಅಲ್ಪರು, ಅಜ್ಞಾನಿಗಳು, ಆದರೆ ಪಾಪಿಗಳಲ್ಲ. ಏಕೆಂದ್ರೆ ರಾಯರ ಭಕ್ತರಾದ ಮೇಲೆ ನಮ್ಮ ಎಲ್ಲಾ ಜನ್ಮಗಳ ಪಾಪವನ್ನ ತೊಳೆದು ನಮ್ಮನ್ನ ಶುದ್ಧರನ್ನಾಗಿ ಮಾಡಿ ಮಾಡುವಂತಹ ಮಹಾ ಮಹಿಮರು ನಮ್ಮ ರಾಯರು. ಈಗಿನ ದಿನಗಳಲ್ಲಿ ಆ ರಾಯರ ಮಹಿಮೆ ಮತ್ತಷ್ಟು ನಮಗೆ ಗೊತ್ತಾಗ್ತಾ ಇದೆ. ಮುಂಚಿನಿಂದನೂ ಇದೆ, ಆದರೆ ಮತ್ತಷ್ಟು ನಮಗೆ ಗೊತ್ತಾಗ್ತಿರೋದು ನಮ್ಮಂತ ಎಷ್ಟೋ ರಾಯರ ಭಕ್ತರು ಭಕ್ತರಿಂದ ಭಕ್ತರಿಗೆ ಹೇಳುವಂತಹ ಮಹಿಮೆಯಿಂದ ರಾಯರ ಮಹಿಮೆ ಮತ್ತಷ್ಟು ದುಪ್ಪಟ್ಟಾಗ್ತಿದೆ. ಯಾಕಂದ್ರೆ ಇಲ್ಲಿ ನಮ್ಮ ಒಂದು ತಪ್ಪುಗಳು ಹೆಚ್ಚಾದಾಗ ಸರಿ ಮಾಡ್ಲಿಕ್ಕೆ ಒಬ್ಬರು ಬರಲೇಬೇಕು. ಅದಕ್ಕಾಗಿ ನಮ್ಮ ಈ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಹಿಂದೆ ಅವರು ನಿಂತು ತಪ್ಪನ್ನೆಲ್ಲ ಸರಿಪಡಿಸ್ತಿದ್ದಾರೆ. ಇಲ್ಲಿ ಎಲ್ಲರನ್ನೂ ಕೂಡ ಒಳ್ಳೆಯವರು ಅಂತ ನಂಬೇಡಿ, ಯಾರು ಇಲ್ಲನು ಅಂತ ಕಣ್ಣೀರ್ ಹಾಕ್ಬೇಡಿ. ಯಾಕಂದ್ರೆ ರಾಯರಿದ್ದಾರೆ. ಇಲ್ಲಿ ಪ್ರತಿ ಕ್ಷಣದಲ್ಲೂ ನಮ್ಮ ರಾಯರು ನಮ್ಮನ್ನು ಕಾಯ್ತಾರೆ. ತಾಯಿಯಾಗಿ, ತಂದೆಯಾಗಿ, ಸ್ನೇಹಿತನಾಗಿ, ದಾರಿ ತಪ್ಪಿದಾಗ ಗುರುಗಳಾಗಿ ಪ್ರತಿಯೊಂದು ಕ್ಷಣದಲ್ಲೂ ನಮ್ಮನ್ನ ಕಾಯ್ತಾರೆ. ನಾನು ಕೂಡ ಈ ಒಂದು ರಾಯರನ್ನು ನೆನೆಸಲಿಕ್ಕೆ ಕಾರಣ ಏನು? ನಾನು ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡಾಗ ದೈಹಿಕವಾಗಿ, ಲೌಕಿಕವಾಗಿ, ಸಾಂಸಾರಿಕವಾಗಿ ಎಲ್ಲವನ್ನ ನೆಮ್ಮದಿಯ ನೆಮ್ಮದಿಯ ಒಂದು ಕಳೆದುಕೊಂಡಾಗ ಕೊನೆಗೆ ನನಗೆ ದಾರಿ ತೋರಿಸುವಂಥದ್ದು ರಾಯರು. ಇಲ್ಲಿ ನಾನು ಕೇಳ್ಕೊಂಡೆ, ಎಲ್ಲರಿಗೂ ಒಂದು ಗುರಿ ಇರುತ್ತೆ, ಎಲ್ಲರಿಗೂ ಒಂದು ಧ್ಯೇಯ ಇರುತ್ತೆ, ಒಂದು ಅಚೀವ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರೂ ಒಂದು ಮನೆ ಮಾಡಬೇಕು, ಒಂದಷ್ಟು ಒಳ್ಳೆ ಜಾಬ್ನಲ್ಲಿರ್ಬೇಕು, ಮತ್ತೆ ಎಂತ ಒಂದು ಸಂಸಾರದಲ್ಲಿರ್ಬೇಕು, ಒಂದು ಅದ್ಧೂರಿಯಾಗಿ ಇರಬೇಕು ನಾವು ಅಂತ ಬಯಸ್ತಾರೆ. ಅಂದ್ರೆ ಹೇಳೋ ಅರ್ಥ ಏನಪ್ಪಾ ಅಂದ್ರೆ, ಎಲ್ಲರಿಗೂ ಒಂದು ಗುರಿ ಇರುತ್ತೆ, ಆ ಗುರಿಗೆ ಒಬ್ಬ ಗುರು ಇರ್ತಾರೆ, ಆ ಗುರು ಬೇಕೇ ಬೇಕು. ಹಾಗಾದ್ರೆ ನನ್ನ ಜೀವನದಲ್ಲಿ ಏನಾಗಿದೆ, ಇಲ್ಲಿ ನನ್ನ ಗುರಿಗೆ ಗುರು ಇದ್ದಾರೆ, ಆದ್ರೆ ನನ್ನ ಗುರಿ ಏನು? ನನ್ನ ಗುರಿನೇ ಗುರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಚಿಂತನೆಯನ್ನ ಮಾಡೋದು, ಪ್ರತಿ ಜನ್ಮದಲ್ಲೂ ನಾನು ರಾಯರ ಭಕ್ತನಾಗಿರೋಕೆ ಆಶಯ ಪಡೋದು, ಇವೆಲ್ಲವೂ ನನ್ನ ಗುರಿ. ಅವರ ಚಿಂತನೆಯನ್ನ ಮಾಡೋದು, ಒಂದಷ್ಟು ರಾಯರ ಬಗ್ಗೆ ತಿಳಿದು ನಿಮ್ಮಂತಹ ಭಕ್ತರಿಗೆ ಕೂಡ ಅದನ್ನ ಹಂಚೋದು, ಇದು ನನ್ನ ಗುರಿ. ಹಾಗಾದ್ರೆ ಯಾಕೆ ತಡ, ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಬಹು ಮುಖ್ಯವಾದಂತಹ ವಿಷಯ ಇದೆ. ನಾನು ಕೂಡ ತಪ್ಪು ಮಾಡ್ತಿದ್ದೆ, ಈ ಮಹಿಮೆಯಿಂದ ನಾನು ಕೂಡ ಆ ತಪ್ಪನ್ನ ತಿದ್ಕೊಂಡಿದ್ದೀನಿ. ಆದ್ರಿಂದ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಮತ್ತೆ ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ಎಷ್ಟು ಶೇರ್ ಮಾಡ್ತೀರೋ ಈ ಮಹಿಮೆ ನಿಮಗೂ ಕೂಡ ನಿಮ್ಮ ಜೀವನದಲ್ಲಿ ರೋಮಾಂಚನಕಾರಿಯಾದಂತಹ ಮಹಿಮೆ ರಾಯ ನಿಮ್ಮನ್ನು ತೋರಿಸ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಪ್ರಾರಂಭಿಸ್ತೇನೆ.
ಒಂದು ಸುಮಾರು ವರ್ಷಗಳ ಹಿಂದೆ ಒಬ್ಬ ಯುವಕ ಮಂತ್ರಾಲಯಕ್ಕೆ ಬಸ್ನಿಂದ ಬಸ್ನಿಂದ ಬರ್ತಾನೆ. ಆತ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ತಲುಪುವ ಹೊತ್ತಿಗೆ ಆ ಮನೆಯ ಅಡುಗೆ ಮನೆ ಬಹುತೇಕ ಮುಚ್ಚಿರುತ್ತೆ ಮತ್ತು ಮಧ್ಯಾಹ್ನದ ಊಟ ಮಠದಲ್ಲಿ ಇಲ್ಲ ಅಂತೇಳಿ ಬಾಗಿಲಾಕ್ಬಿಡ್ತಾರೆ. ಆ ಯುವಕ ಮಠದಲ್ಲಿ ಸೇವೆ ಮಾಡಿಕೊಂಡು ಬಂದು ಪೂಜೆಯ ದರ್ಶನ ನಂತರ ಊಟದ ಕೋಣೆಗೆ ಹೋದಾಗ ಅಲ್ಲಿ ಯಾವುದೇ ಆಹಾರ ಇರೋದಿಲ್ಲ ಅಂತ ಗೊತ್ತಾದ ಮೇಲೆ ಅವ್ರು ಹೇಳ್ತಾರೆ, ತೀರ್ಥ ಪ್ರಸಾದ ಇವಾಗಿಲ್ಲಪ್ಪ ಅಂತ ಹೇಳ್ತಾರೆ. ಆ ಯುವಕ ನಿರಾಶೆಯಿಂದ ಊಟದ ಕೋಣೆ ಸುತ್ತಲೂ ನೋಡ್ತಾನೆ. ಒಂದು ದಿವಸ ಸೇವೆಗೆ ಬಂದಂತಹ ಆತ ಮಂತ್ರಾಲಯಕ್ಕೆ ಬಂದು ದರ್ಶನ ನಂತರ ಪ್ರಸಾದವನ್ನು ಸ್ವೀಕರಿಸೋಣ ಅಂತಿರ್ತಾನೆ. ಯಾಕಂದ್ರೆ ಮುಂಚೆನೆ ಪ್ರಸಾದ ಬೇಡ, ಮೊದಲು ರಾಯರ ದರ್ಶನ ಆಗಲಿ, ಆಮೇಲೆ ಪ್ರಸಾದವನ್ನ ಸ್ವೀಕರಿಸೋಣ ಅಂತೇಳಿ ಮನೋಭಾವನೆಯಲ್ಲಿ ಬರ್ತಾನೆ. ಆಮೇಲೆ ಮನೆಗೆ ಹೋಗೋಣ ಅಂತೇಳಿ ಅವನು ಯೋಚನೆ ಮಾಡಿರ್ತಾನೆ. ಆ ಯುವಕ ತನ್ನ ಒಂದು ಹುಚ್ಚು ಕನಸೇನಪ್ಪ ಅಂದ್ರೆ ಅವನು ಆತ ಕಂಡಿರ್ತಾನೆ, ನಾನು ಪ್ರತಿ ಬಾರಿಯೂ ಬಂದಾಗ ನಾನು ಕೂಡ ಅನ್ನ ಸೇವಿಸಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಅಲ್ಲಿ ಬಡಿಸುವಂತಹ ಕಾರ್ಯ ಕೂಡ ಅವನು ಎಷ್ಟೋ ಸಾರಿ ಮಾಡಿರ್ತಾನೆ. ಆದ್ರೆ ಈ ಸಮಯದಲ್ಲಿ ನನಗದಾಗ್ಲಿಲ್ವಲ್ಲ ಅನ್ನೋ ಕೊರಗು ಪ್ರತಿ ಬಾರಿಯೂ ಆತ ಈ ಥರ ಆಗ್ತಿರುತ್ತೆ. ಈ ಬಾರಿ ಯಾಕೆ ನನಗೆ ನನ್ನ ಪ್ರಸಾದನೇ ದೊರಕಿಲ್ಲ ಅಂತೇಳಿ ಅವನು ಬಹು ದುಃಖನಾಗ್ತಾನೆ. ಆತ ಮನೆಯಿಂದ ಬರುವಾಗ ಖಾಲಿ ಹೊಟ್ಟೆಲ್ ಬಂದಿರ್ತಾನೆ. ಯಾಕಂದ್ರೆ ಇಲ್ಲಿ ಇಲ್ಲಿಯೇ ಪ್ರಸಾದ ತಿನ್ಬೇಕು ಅಂತೇಳಿ, ಇಲ್ಲಿ ರಾಯರ ದರ್ಶನವಾದ್ಮೇಲೆ ಊಟ ಮಾಡ್ಕೊಳ್ಬೇಕು ಅಂತ ಒಂದು ದೊಡ್ಡ ಆಸೆ ಅವನಿಗೆ. ಇಲ್ಲಿ ನಿರಾಸೆ ಆಗ್ಬಿಡುತ್ತೆ ಇಲ್ಲಿ ತೀರ್ಥ ಪ್ರಸಾದ ಇಲ್ಲ ಅಂತ ಹೇಳಿದಾಗ. ಆ ಯುವಕ ರಾಘವೇಂದ್ರ ಸ್ವಾಮಿಗಳನ್ನ ನೆನಪಿಸಿಕೊಂಡು ತೀರ್ಥ ಪ್ರಸಾದವನ್ನ ಸೇವಿಸುವಂತಹ ಭಾಗ್ಯ ನನಗೆ ಇಲ್ವಲ್ಲ, ತನ್ನನ್ನು ತಾನೇ ಬೈಕೊಂತ ಇರ್ತಾನೆ. ಇಂಥ ಪಾಪಿ ನಾನು, ಈ ಪ್ರಸಾದ ಕೂಡ ಒಂದು ತುತ್ತು ನನಗೆ ಇಲ್ಲಿ ಸಿಗ್ಲಿಲ್ವಲ್ಲ, ನಾನೆಷ್ಟು ದುರಾದೃಷ್ಟ, ನಾನೆಷ್ಟು ಪಾಪಿ ಆಗಿರ್ಬೇಡ, ಒಂದು ತುತ್ತು ನನ್ನ ಆ ತೀರ್ಥ ಪ್ರಸಾದ ಸಿಗ್ಲಿಲ್ವಲ್ಲ ಅಂತೇಳಿ ಆತ ಮತ್ತೊಮ್ಮೆ ಏನ್ ಮಾಡ್ತಾನೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ದರ್ಶನ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಆತ ತುಂಗಾಭದ್ರಾ ನದಿಯ ಒಂದು ತೀರಕ್ಕೆ ಬರ್ತಾನೆ. ಅಲ್ಲಿ ಪವಿತ್ರವಾದಂತಹ ತುಂಗಾಭದ್ರೆ ಸ್ನಾನ ಮಾಡುವಂತಹ ಆಸೆ ಬರುತ್ತೆ. ಮತ್ತೆ ಮಧ್ಯಾಹ್ನ ಅದು ಸುಡುವಂತಹ ಬಿಸಿಲಿನಲ್ಲಿ ಬರಿಗಾಲಿನಲ್ಲಿ ನಡೆಯುತ್ತಾ ಕಷ್ಟ ಆದ್ರೂ ಪರವಾಗಿಲ್ಲ ನಡೀತಾ ಬರ್ತಾನೆ. ಆಗ ಅವನ ಚಿಂತೆಯೆಲ್ಲ ಅಲ್ಲಿ ತೀರ್ಥ ಪ್ರಸಾದ ಮೇಲೆ. ಆ ಯಾಕಂದ್ರೆ ಆ ಒಂದು ತೀರ್ಥ ಪ್ರಸಾದನೇ ತನ್ನ ಜೀವ ಅನ್ಕೊಂಡ್ ಬಂದಿರ್ತಾನೆ. ಆ ಒಂದು ತೀರ್ಥ ಪ್ರಸಾದ ಎಷ್ಟು ಮುಖ್ಯ ಅನ್ನೋದನ್ನ ನಾನು ಕೊನೆಗೆ ಹೇಳ್ತೇನೆ, ಈ ಮಹಿಮೆಯಿಂದ ನಿಮ್ಗೆ ಗೊತ್ತಾಗುತ್ತೆ. ಆತ ಅದೇ ಚಿಂತೆಯಲ್ಲಿ ತನ್ನ ತಾನೇ ಬೈಕೊಂತಾ ಬರ್ತಾನೆ ಅಂತಾನೆ, ತೂ ನನ್ನ ಎಂಥ ಪಾಪಿ, ನನಗೆ ಕೊನೆಯದ ಕೊನೆಯದಾಗಿ ನನಗೆ ಒಂದಿಷ್ಟು ಒಂದು ತುತ್ತು ಕೂಡ ಅನ್ನ ಸಿಕ್ಲಿಲ್ವಲ್ಲ, ಪ್ರಸಾದ ಸಿಕ್ಲಿಲ್ಲ ಅಂತೇಳಿ. ಹೀಗೆ ಸಮಯ ಹೋಗ್ತಾ ಇರುತ್ತೆ. ಅಲ್ಲಿ ಏಳುವರೆ ಸುಮಾರಿಗೆ ರಥೋತ್ಸವ ಮಾಡುವಂತಹ ಒಂದು ಬೆಳ್ಳಿ ರಥೋತ್ಸವ ಅಂತ ಮಾಡುವಂತಹ ಸಮಯ. ಇದ್ರ ಮೇಲೆ ಆ ವ್ರತವನ್ನ ಮುಗಿಸ್ಕೊಂಡು ಆದ್ರೂ, ಆ ಸೇವೆಯನ್ನು ಮುಗಿಸ್ಕೊಂಡಾದ್ರೂ ಆಮೇಲೆ ಹೋಗೋಣ ಅಂತೇಳಿ ಯೋಚನೆ ಮಾಡ್ತಾನೆ. ಅಲ್ಲಿ ತುಂಗಾಭದ್ರಿ ತುಂಗಭದ್ರಾ ನದಿಯ ಒಂದು ತೀರಕ್ಕೆ ಬಂದು ನೀರು ತೆಗೆದುಕೊಳ್ಳೋಕೆ ಅಂದು ತುಂಬಾ ಆಯಾಸ ಆಗಿರುತ್ತೆ ಅವನಿಗೆ. ನೀರು ತೆಗೆದುಕೊಳ್ಳೋ ಬಗ್ಗಿ ನೀರನ್ನ ಒಂದು ಕೈಯಲ್ಲಿ ತಗೊಂತಾ ಇರ್ತಾನೆ. ಆ ಪವಿತ್ರ ನೀರನ್ನ ಕುಡಿಯುವ ಮೂಲಕ ಹಸಿವನ್ನ ನೀಗಿಸ್ಕೊಳ್ಬೇಕು ಅಂತೇಳಿ ಆತ ಭಕ್ತನೆ. ಆತ ಪವಿತ್ರ ನೀರಿನ ಕುಡಿಯಲು ಹೋದಾಗ ಕನ್ನಡದಲ್ಲಿ ಅವನನ್ನ ಅವನ ಹೆಸರು ಕೇಳಿ ಕರೀತಾರಂತೆ. ಒಂದು ಧ್ವನಿ ಬರುತ್ತೆ. ಒಂದು ಕ್ಷಣ ಅವನಿಗೆ ಭಯ ಆಗುತ್ತೆ. ಯಾಕಂದ್ರೆ ಆತ ಬಂದಿರೋದು ಒಬ್ಬನೇ, ಅವನ ಪರಿಚಯದ್ದು ಕೂಡ ಯಾರೂ ಇಲ್ಲ. ಏನು ನನ್ನ ಹೆಸರು ಕರೀತಾ ಇದ್ದಾರಲ್ಲ, ಯಾರು ಇಲ್ಲಿ ಕರೀತಾ ಇದ್ದಾರೆ ಅಂತ ಅವನು ತಿರುಗಿ ನೋಡಿದಾಗ ಒಬ್ಬ ರುದ್ರೊಬ್ಬರು ಒಂದು ತೇಜೋಮಯವಾಗಿ ಕಾಂತಿಯುತವಾಗಿ ಬಂದು ಒಂದು ತಟ್ಟೆಯ ಮುಚ್ಚಿದಂತಹ ಒಂದು ಬಟ್ಟೆ ಮುಚ್ಚಿದಂತಹ ತಟ್ಟೆಯನ್ನ ಒಂದಿಗೆ ಅವನು ನಿಂತಿರ್ತಾರಂತೆ. ಆತ ಎಂತಹ ಅದೃಷ್ಟವಂತ, ಇಂತಹ ಪುಣ್ಯವಂತ ಹೇಳಿ ನೋಡಿ. ವೃದ್ಧನು ಆ ಯುವಕನನ್ನು ನೋಡಿ, ಯಾಕಪ್ಪ ತುಂಬಾ ದಣಿವಂತೆ ಕಾಣ್ತಿದ್ದೀಯಾ ಅಂತ ಕೇಳಿದಾಗ ಯುವಕ ಮೊದಲಿಗೆ ಭಯ ಭಯ ಪಡ್ತಾನೆ, ಹಿಂಜರ್ತಾನೆ ಮಾತಾಡೋಕ್ಕೆ. ನಂತರ ಒಂದು ಒಂದು ಭಕ್ತಿಯಿಂದ ಅಳುತ್ತಾ, ನನಗೆ ತೀರ್ಥ ಪ್ರಸಾದ ಸಿಗ್ಲಿಲ್ಲ, ನನಗೆ ಅದಕ್ಕೋಸ್ಕರ ಸುಸ್ತಾಗ್ತಿದೆ ಅಂತ ಹೇಳ್ತಾನಂತೆ. ನಾನು ಪಾಪಿ, ಪ್ರಸಾದ ಸೇವಿಸಲು ನನಗೆ ಯೋಗ್ಯತೆ ಇಲ್ಲ, ಭಾಗ್ಯ ಇಲ್ಲ, ಅದಕ್ಕೋಸ್ಕರ ಕೊನೆ ಪಕ್ಷ ಈ ಪವಿತ್ರವಾದಂತಹ ತುಂಗಾಭದ್ರೆಯ ನದಿಯನ್ನ ಕುಡಿಯಲು ಬಂದಿರ್ತೇನೆ ಸ್ವಾಮಿ ಅಂತ ಹೇಳಿದಾಗ ಯುವಕ ಕೊಟ್ಟಂತಹ ಉತ್ತರಕ್ಕೆ ಅಲ್ಲಿ ಆ ವೃದ್ಧರು ಮುದುಕ ಮುಗುಳ್ನಗೆಯನ್ನು ನಗುತ್ತಾ ಆ ತಟ್ ತಂದಿರುವಂತಹ ತಟ್ಟೆಯನ್ನ ಯುವಕನ ಒಂದು ಕಡೆಗೆ ಇಡ್ತಾರಂತೆ. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ತೀರ್ಥ ಪ್ರಸಾದವಿದೆ, ಇಗೋ ತಿನ್ನಿರಿ ಅಂತೇಳಿ ಆ ವಯಸ್ಸಾದವ್ರು ಹೇಳ್ತಾರಂತೆ. ಆ ಯುವಕ ಆ ವೃದ್ಧನನ್ನು ನೋಡಿ, ಆ ತಂದಂತಹ ಆ ತಟ್ಟೆಯನ್ನ ನೋಡಿ ಅಪನಂಬಿಕೆಯಿಂದ ಅರ್ಥಾತ್ ಸಂಶಯ ಪಟ್ಟು ನೋಡ್ತಾನೆ. ನಂತರ ಯುವಕ ವೃದ್ಧನನ್ನ ಮಠದ ಒಂದು ಮರದ ಬಳಿ ಕುಳಿತು, ಬನ್ನಿ ಆ ಮರದತ್ರ ಬಂದು ಕುಳಿತು ಪ್ರಸಾದವನ್ನ ತೆಗೆದುಕೊಳ್ಳೋಣ, ನೀವು ಬನ್ನಿ ಅಂತೇಳಿ ಕರ್ಕೊಂಡು ಹೋಗ್ತಾನಂತೆ. ಆ ಮುದುಕ ಕೂಡ ಅದಕ್ಕೆ ಒಪ್ಪಿ ಇಬ್ರು ಮರದ ನೆರಳಿನಲ್ಲಿ ನಡೆದು ಕುಳಿತುಕೊಳ್ತಾರಂತೆ. ಯುವಕ ಆ ಮುದುಕನನ್ನ ಊಟ ಹಂಚಿಕೊಳ್ಳಲು ಬಯಸ್ತಾರಂತೆ. ಆಗ ಆ ಮುದುಕ ಯುವಕನಿಗೆ ಹೇಳ್ತಾರಂತೆ, ನಾನು ನನ್ನದನ್ನ ಮುಗಿಸಿದ್ದೇನೆ, ನೀವು ಹೋಗಿ ನಿನ್ನ ಹೊಟ್ಟೆ ತುಂಬಿಸಿಕೋ ಅಂತ ಹೇಳ್ತಾರಂತೆ. ಆಗ ಯುವಕ ತಟ್ಟೆಯಿಂದ ಆಹಾರವನ್ನ ತಿಂದು ಮುಗಿಸಿದಂತ ಅಷ್ಟರಲ್ಲಿ ಆ ಪಕ್ಕದಲ್ಲಿಯೇ ಕೊಡ್ತಾರಂತೆ. ಆ ಯುವಕ ಆ ಊಟವನ್ನ ತಿಂದು ಮುಗಿಸೋವರೆಗೂ ಕೂಡ ಆ ಪಕ್ಕದಲ್ಲಿ ಆ ವೃದ್ಧ ಬಂದು ಕುಳಿತಿರ್ತಾರಂತೆ. ಆ ಯುವಕ ಊಟ ಮುಗಿಸಿದ ನಂತರ ಆ ವಯಸ್ಸಾದವರು ಬಂದು ಒಂದು ಉಪಕಾರ ಮಾಡ್ತೀಯಪ್ಪ ಅಂತ ಹೇಳ್ತಾರಂತೆ. ಆ ಯುವಕನಿಗೆ ಆ ಮುದುಕರು ಕೇಳ್ತಾರಂತೆ, ಒಂದು ಉಪಕ ಉಪ ಉಪಕಾರವನ್ನ ಮಾಡ್ತೀಯ ಅಂತೇಳಿ. ಯುವಕ ಯೋಚಿಸದೆ ಏನ್ ಮಾಡ್ತಾನಂತೆ, ಒಪ್ಪಿಕೊಳ್ತಾನಂತೆ. ಏನು ಮಾಡಬೇಕು ಅಂತ ಹೇಳಿ ಸ್ವಾಮಿ ಅಂತ ಕೇಳಿದಾಗ ಆ ವೃದ್ಧರು, ಈ ತಟ್ಟೆಯನ್ನ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಇದು ಸೇರಿದ್ದು, ನಾನು ಈ ತಟ್ಟೆಯನ್ನ ಅಲ್ಲಿಂದ ತಂದಿದ್ದೇನೆ ಮತ್ತು ದಯವಿಟ್ಟು ಅದನ್ನ ಹಿಂತಿಸಬಹುದೇ ಇದನ್ನ ಅಂತ ಆ ಯುವಕ ಒಪ್ಕೊಳ್ತಾನೆ. ಆ ಚೆನ್ನಾಗಿ ಅದನ್ನ ತೊಳೆದು ತುಂಗಭದ್ರೆ ನೀರಿಗೆ ಹೋಗಿ ತೊಳೆದು ಚೆನ್ನಾಗಿ ಆ ತೊಳಿಬೇಕಾದ್ರೆ ಅವನಿಗೆ ಆ ತಟ್ಟೆ ಒಂಥರ ಹೊಳೆಗೆ ಶುರು ಮಾಡುತ್ತೆ, ಒಂದು ಹೊಳಪು ಒಂದು ಬರುತ್ತೆ. ಅದು ಬೆಳ್ಳಿಯ ತಟ್ಟೆ ಆಗಿರುತ್ತೆ. ಆಶ್ಚರ್ಯಚಕಿತನಾದಂತಹ ಆತ ಹಿಂತಿರುಗಿ ನೋಡಿದಾಗ ಆ ಮುದುಕ ಒಬ್ಬ ವ್ಯಕ್ತಿಯ ಕಡೆಗೆ ಬೆರಳನ್ನು ತೋರಿಸ್ತಾರೆ. ಆ ತಟ್ಟೆಯನ್ನ ಆತನಿಗೆ ಕೊಡು ಅಂತೇಳಿ ಆ ಸನ್ನೆಯನ್ನ ಮಾಡ್ತಾರೆ. ಆ ವೃದ್ಧನು ತೋರಿಸಿದಂತಹ ವ್ಯಕ್ತಿ ಬೇರಾರು ಅಲ್ಲ, ರಾಘವೇಂದ್ರ ಸ್ವಾಮಿ ಮಠದ ಅರ್ಚಕರಾಗಿರ್ತಾರೆ. ಆ ತಟ್ಟೆಯನ್ನ ಆ ಅರ್ಚಕರಿಗೆ ಸೇರಿಸಬೇಕೆಂದು ಅವ್ರು ತಿಳಿಸ್ತಾರೆ. ಆಗ ಅವ್ರಿಗೋಗಿ ಕೊಟ್ಟಾಗ ಆ ತಟ್ಟೆಯನ್ನ ಅರ್ಚಕರು ಕುಲಂಕುಷವಾಗಿ ಪರೀಕ್ಷಿಸ್ತಾರೆ. ರಾಯರ ಬೃಂದಾವನದಲ್ಲಿ ಪ್ರತಿನಿತ್ಯ ಇಡುವಂತಹ ಬೆಳ್ಳಿ ತಟ್ಟೆ ಅಲ್ವಾ ಇದು ಅಂತೇಳಿ ಯೋಚಿಸ್ತಾರೆ. ಆ ದಿನ ರಾಯರಿಗೆ ನೈವೇದ್ಯವನ್ನು ಅರ್ಪಿಸಿ ಅದನ್ನ ಪ್ರಾಕಾರದಲ್ಲಿಟ್ಟು ತಟ್ಟೆ ಇಲ್ಲಿಗೆ ಹೇಗೆ ಬಂತು ಅಂತ ಬಹು ದಿಗ್ಭ್ರಮೆಗೊಳ್ತಾರೆ ಆ ಆಚಾರ್ಯರು. ಈ ತಟ್ಟೆ ಆ ಯುವಕನ ಕೈಗೆ ಹೇಗೆ ಬಂತು ಅನ್ನೋದನ್ನ ಕೇಳಿದಾಗ ಆ ತಟ್ಟೆಯನ್ನ ಒಬ್ಬ ವೃದ್ಧರು ಬಂದು ನನಗೆ ಕೊಟ್ರು ಅಂದಾಗ ಅರ್ಚಕರು ಆ ಯುವಕರು ಇಬ್ರು ಆ ವೃದ್ಧನನ್ನ ಸುತ್ತಲೂ ಹುಡುಕ್ತಾರೆ.
ಅಲ್ಲಿ ಎಲ್ಲೂ ಕಾಣಲ್ಲ. ನಂತರ ಆ ಅರ್ಚಕರು ಆ ಯುವಕನಿಗೆ ವಾಪಸ್ಸಾಗಿ ಅರ್ಚಕರು ಪ್ರಾಕಾರ ಕರ್ಕೊಂಡು ಹೋಗ್ತಾರೆ ಅವನನ್ನ, ಬಾ ಅಂತೇಳಿ. ಆ ಯುವಕನು ಒಳಗೆ ಹೋಗ್ತಾನೆ. ನಂತರ ಅರ್ಚಕರು ನೈವೇದ್ಯ ಮಾಡಿದಂತ ತಟ್ಟೆಯನ್ನ ಅಲ್ಲಿ ಕಣ್ಣಾರೆ ನೋಡ್ತಾರೆ. ಅಲ್ಲಿ ನೋಡ್ ಅಲ್ಲಿ ಇಲ್ಲಿ ಕಾಣೆ ಆಗಿರುತ್ತದು. ಅದರಿಂದ ಅವರು ಚಡಪಡಿಸಿ ಒಂದು ಗಮ್ ಗಾಬರಿ ಆಗ್ತಾರೆ. ಇಷ್ಟೊತ್ತಾಗ್ಲೇ ಆ ಘಟಕ ಘಟನೆಯನ್ನ ಒಂದು ನೋಡ್ತಿದ್ದಂತಹ ಆ ಯುವಕ ಸಂಪೂರ್ಣವಾಗಿ ಅವನು ಕೂಡ ಆತಂಕವಾಗ್ತಾನೆ. ಇಲ್ಲಿ ಪ್ರಾಕಾರಕ್ಕೆ ಹೋದಾಗ ಅರ್ಚಕರು ಜೊತೆ ಹೋಗುವಾಗ ಅವನು ಕೇಳ್ತಾನೆ. ಅರ್ಚಕರು ಬೃಂದಾವನದ ಒಳಗೆ ಹೋಗಿ ಒಂದು ಸ್ಥಳವನ್ನ ನೋಡಿ ದಿಗ್ಭ್ರಮವಾಗಿ ನಿಂತ್ಕೊಂಡ್ಬಿಡ್ತಾರೆ. ಆ ಯುವಕ ಅದನ್ನು ಕೂಡ ಗಮನಿಸ್ತಾ ಇರ್ತಾನೆ. ಆಗ ಯುವಕ ಆ ಅರ್ಚಕರನ್ನ ಏನಾಯ್ತು ಅಂತೇಳಿ ಕೇಳಿದಾಗ ಆ ಅರ್ಚಕರು, ಈ ಬೆಳ್ಳಿ ತಟ್ಟೆಯನ್ನ ಪ್ರತಿನಿತ್ಯ ಬೃಂದಾವನದ ಮುಂದೆ ನೈವೇದ್ಯಕ್ಕಾಗಿ ಇಡಲಾಗ್ತಿತ್ತು. ನಾವು ಈ ಬಾಗಿಲನ್ನ ಬೀಗ ಹಾಕಿದೆವು ಮತ್ತು ಈ ಬೆಳ್ಳಿ ತಟ್ಟೆ ಕೂಡ ಈ ಬೃಂದಾವನ ಸಂಕೀರ್ಣದೊಳಗೆ ಇತ್ತು. ಇದರರ್ಥ ರಾಯರು ಸ್ವತಃ ನಿಮ್ಮ ಬಳಿಗೆ ಬಂದು ತೀರ್ಥ ಪ್ರಸಾದವನ್ನ ಅರ್ಪಿಸ್ತಾರೆ. ಆ ವೃದ್ಧರು ಯಾರು ಅಲ್ಲ, ಮಹಾಮಹಿಮರಾದಂತ ರಾಯರು. ನೀವು ರಾಯರನ್ನ ನೋಡಿ ಅವರಿಂದ ಆಹಾರವನ್ನ ಸೇವಿಸ್ತಿದ್ದೀರಾ, ನೀವು ಧನ್ಯರು ಅಂತ ಆ ಅರ್ಚಕರು ತಿಳಿಸ್ತಾರೆ. ಆಗ ಆ ಯುವಕ ಆಶ್ಚರ್ಯಚಕಿತನಾಗಿ ತನ್ನ ಹಸಿವನ್ನ ನೀಗಿಸಲು ಬಂದಿರುವಂತಹ ರಾಯರು ಅಂತ ತಿಳಿದಾಗ ಅವನಿಗೆ ಆನಂದವಾಗಿ, ರಾಯರು ಅಂತ ಗುರುತಿಸದೆ ನನಗೆ ಗುರುತಕ್ಕೆ ಆಗ್ಲಿಲ್ಲವಲ್ಲ, ಅವರು ತಾವೇ ಬಂದು ನನ್ನ ಹಸಿವನ್ನ ಅರ್ಥ ಮಾಡಿಕೊಂಡು ನನ್ನ ನೋವನ್ನ ಅರ್ಥ ಮಾಡಿಕೊಂಡು ಆ ನಾನು ಊಟ ಮಾಡುವ ಮುಗಿಸಿನವರೆಗೂ ರಾಯರು ನನ್ನ ಜೊತೆಯಲ್ಲೇ ನನ್ನ ಪಕ್ಕದಲ್ಲಿ ಕುಳಿತರು ಕೂಡ ನನಗೆ ಗೊತ್ತಾಗ್ಲಿಲ್ವಲ್ಲ, ರಾಯರು ನನಗೆ ಊಟ ಕೊಟ್ರಲ್ಲ ಅಂತೇಳಿ ಆತ ಮನೆಗೆ ಹೋಗುವಂತ ಇಚ್ಛೆ ಮಾಡ್ತಾನೆ, ಆನಂದದಿಂದ ಇಚ್ಛೆ ಮಾಡ್ತಾನೆ. ಅಂದ್ರೆ ಮಂತ್ರಾಲಯಕ್ಕೆ ಬರುವಂತಹ ಎಲ್ಲರೂ ಯಾರೂ ಕೂಡ ಹಸಿವಿನಿಂದ ಹಿಂತಿರುಗಬಾರ್ದು ಅಂತೇಳಿ ರಾಯರು ತನಗೆ ಇದರ ಮೂಲಕ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅವನು ಅರ್ಥಕೊಳ್ತಾನೆ. ಇದೇ ನೋಡಿ ತೀರ್ಥ ಪ್ರಸಾದದ ವಿಶೇಷತೆ. ಇದನ್ನ ಪವಿತ್ರ ವಾತಾವರಣದಲ್ಲಿ ತಯಾರಿಸಿ ಅದೇ ಆವರಣದಲ್ಲಿ ಬಡಿಸ್ತಾರೆ. ರಾಯರ ಮಂತ್ರಾಲಯದಲ್ಲಿ ಹೋಗಿದ ನಂತರ ಅಲ್ಲಿ ಊಟ ಮಾಡದೆ ವಾಪಸ್ ಬರುವುದು ಅರ್ಥವೇ ಇಲ್ಲ. ಇದು ಯಾಕಪ್ಪ ಅಂತ ಹೇಳ್ತೀನಿ ಅಂದ್ರೆ, ಸ್ವತಃ ನಾನು ನೀವೆಲ್ಲರೂ ಏನ್ ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ಸೊ ಯಾವ್ದಾನ ಒಂದು ಮಠ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಯ ಪ್ರಸಾದವನ್ನೇ ಸ್ವೀಕರಿಸಬೇಕು. ಅದನ್ನ ಬಿಟ್ಟು ನಾವೇನಾದ್ರೂ ಕ್ಯೂವಲ್ಲಿ ನಿಂತ್ಕೋಬೇಕು ಅಂತೇಳಿ ಅಸಡ್ಡೆ ಮಾಡಿ ಇಲ್ಲ ಹೋಗ್ಲಿಕ್ಕಾಗಲ್ಲ ಅನ್ನೋದು ಒಂದು ಮನಸ್ಸು ಮಾಡಿ ಹೋಟೆಲಲ್ಲಿ ತಿಂದ್ರೆ ಸೊ ಇದೆಲ್ಲ ನಮಗೆ ಆ ನಾವು ಹೋಗಿದಂತಹ ಮಂತ್ರಾಲಯ ಆಗ್ಲಿ ಬೇರೆ ಯಾವ್ದನ ದೇವಸ್ಥಾನ ಮಠಗಳಾಗ್ಲಿ ಅಲ್ಲಿನ ದರ್ಶನ ಭಾಗ್ಯ ಪುಣ್ಯವೆಲ್ಲ ವ್ಯರ್ಥವಾಗ್ಬಿಡುತ್ತೆ. ಅದರಿಂದ ಮಠದಲ್ಲಿ ಹೋದ್ಮೇಲೆ ಅಲ್ಲಿ ತೀರ್ಥ ಪ್ರಸಾದವನ್ನ ಸ್ವೀಕರಿಸೇ ಬನ್ನಿ. ಅಕಸ್ಮಾತ್ ನಿಮಗೆ ವಯಸ್ಸಾದವರು ನಡ್ಲಿಕ್ಕಾಗ್ಲಿಲ್ಲ, ಅಲ್ಲಿ ಕೂತ್ಕೊಂಡು ತಿನ್ನಕ್ಕಾಗ್ಲಿಲ್ಲ ಅನ್ನೋರು ಅಸಕ್ತರು ಅನ್ನೋರಾದ್ರೆ ದಯವಿಟ್ಟು ನಿಮಗೆ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಮನೆಯಿಂದ ಒಂದ್ ಸ್ವಲ್ಪ ತಿಂಡಿನಾದ್ರೂ ತಂದು ಅದನ್ನ ತಿನ್ನಿ. ಯಾವುದೇ ಕಾರಣಕ್ಕೂ ಈ ಒಂದು ಸೇವೆ ಅಂತಾಗ್ಲಿ ದರ್ಶನಕ್ಕೆ ಅಂತ ಹೋಗಿದ್ದಾಗ್ಲಿ ಆ ಸಮಯದಲ್ಲಿ ಹೊರಗಿನ ಹೋಟೆಲ್ನ ಊಟಗಳನ್ನ ತಿಂಡಿಗಳನ್ನ ದಯವಿಟ್ಟು ತಿನ್ನಬೇಡಿ. ಇದು ಈ ಒಂದು ಮಹಿಮೆಯಿಂದ ನಾವು ತಿಳ್ಕೊಳ್ಳುವಂತಹ ಒಂದು ತಾತ್ಪರ್ಯ. ಹಾಗೆ ಈ ಒಂದು ಮಹಿಮೆಯನ್ನ ಕೇಳ್ತಾ ನನ್ನ ಜೀವನದಲ್ಲಿ ಗುರಿಯಾಗಿರುವರು ಗುರುಗಳು ಅವರೇ, ನನ್ನ ಗುರಿ ಕೂಡ ಆ ಗುರುಗಳೇ. ಆದ್ರಿಂದ ರಾಯರು ಒಂದು ಮಹತ್ ಕಾರ್ಯವನ್ನ ಮಾಡಿಸ್ತಿದ್ದಾರೆ. ಅದಕ್ಕೆಲ್ಲರೂ ಕೈ ಜೋಡಿಸಿ, ನಾನು ಒಂದೊಂದಾಗಿ ಹೇಳಿ ಬರ್ತೇನೆ ನಿಮಗೆ. ಎಲ್ಲರೂ ಕೈ ಜೋಡಿಸಿ ಅದೊಂದು ಮಹತ್ ಕಾರ್ಯ ಮಾಡ್ತಿದ್ದೇನೆ. ಸೊ ಹೆಚ್ಚಿನ ವಿಷಯಕ್ಕಾಗಿ ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಕಳಿಸಿದ್ರೆ ನಿಮ್ಮ ಪೂರ್ಣ ವಿವರವನ್ನ ನಾನು ಅಲ್ಲಿ ಕೊಡ್ತೇನೆ. ಪ್ರತಿಯೊಬ್ಬರು ನನ್ನೊಂದಿಗೆ ರಾಯರ ಒಂದು ಅಮೂಲ್ಯವಾದಂತಹ ಮಹತ್ ಕಾರ್ಯಕ್ಕೆ ನಾವು ಮುನ್ನುಗ್ಗೋಣ ಅಂತೇಳಿ ಮುಂದಿನ ದಿವಸಗಳಲ್ಲಿ ನಿಮಗೆ ಹೇಳ್ತೇನೆ. ಅದು ವ್ಯವಸ್ಥೆ ಆಗ್ತಾ ಇದೆ, ಯಾಕಂದ್ರೆ ಪೂರ್ಣ ವ್ಯವಸ್ಥೆ ಆಗೋವರೆಗೂ ನಾನು ನಿಮಗೆ ಹೇಳಲಿಕ್ಕಾಗಲ್ಲ. ಅದಕ್ಕೋಸ್ಕರ ಈ ಒಂದು ರಾಯರ ಚರಣ ಸೇವಕನನ್ನ ದಯವಿಟ್ಟು ಬೆಂಬಲಿಸಿ. ಇನ್ನೂ ಎಷ್ಟೋ ವಿಷಯಗಳು ನನ್ನ ಒಡಲಲ್ಲಿ ತುಂಬಿದೆ, ನನ್ನ ಹೃದಯದಲ್ಲಿ ತುಂಬಿದೆ, ಅದನ್ನೆಲ್ಲನೂ ಆಚೆ ತೆಗಿಬೇಕು ಅಂತ ತುಂಬಾ ಇಷ್ಟ. ಅದು ಅದು ಪ್ರತಿಯೊಬ್ಬರಿಗೂ ಇಷ್ಟವಾಗಿ ಪ್ರತಿಯೊಬ್ಬರಿಗೂ ಅನುಕೂಲವಾಗುವಂತಹ ಯೋಜನೆಗಳು. ಸೊ ಆದ್ದರಿಂದ ತಾವು ಕೂಡ ನನ್ನೊಂದಿಗೆ ಕೈ ಜೋಡಿಸಿ ಪ್ರತಿ ಮಠ ದರ್ಶನದಲ್ಲೂ ಕೂಡ ನನ್ನೊಂದಿಗೆ ಬನ್ನಿ. ನನ್ನೊಂದಿಗೆ ಬನ್ನಿ ಅಂದ್ರೆ ನಾನು ಹೋಗುವಂತಹ ದರ್ಶನವನ್ನ ಪ್ರತಿ ವಾರವೂ ನೀವು ನೋಡಿ, ಇಲ್ಲ ನಾನು ವಾಟ್ಸಪ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇನೆ, ನಾ ಇಂಥ ಮಠಕ್ಕೆ ಹೋಗ್ತೀನಿ ಅಂತೇಳಿ ಅಲ್ಲೂ ಕೂಡ ನನ್ನನ್ನ ನೀವು ಭೇಟಿ ಆಗ್ಬೋದು, ನನ್ನ ಒಂದು ಯೋಜನೆಗಳ ಬಗ್ಗೆ ನೀವು ಚರ್ಚಿಸ್ಬೋದು, ಇದೆಲ್ಲವನ್ನ ಮಾಡ್ಬೋದು. ಆದಷ್ಟು ಬೇಗ ನಮ್ಮೆಲ್ಲರನ್ನ ರಾಯರು ಮತ್ತಷ್ಟು ಹತ್ತಿರವಾಗ್ಲಿ. ಯಾಕಂದ್ರೆ ನಿಮ್ಮ ನಮ್ಮ ಸಂಬಂಧ ಈ ಜನ್ಮದಲ್ಲ, ಇದು ಬಹುಜನ್ಮದ ಒಂದು ಅನುಬಂಧ. ರಾಯರ ಸಂಬಂಧ ಅಷ್ಟೇ ಗಟ್ಟಿಯಾಗಿರುತ್ತೆ. ಸೊ ಆದ್ದರಿಂದ ಪ್ರತಿಯೊಬ್ಬರು ನನ್ನ ತಂದೆ ತಾಯಿಗಳಾಗ್ಲಿ, ಅಕ್ಕ ತಂಗಿಗಳಾಗ್ಲಿ, ಇದೊಂದು ಮುಖ್ಯವಾದಂತಹ ಚಾನಲ್ಲು Rayarabhaktha ಚಾನಲ್ಲು. ರಾಯರ ಚಿಂತನೆಯನ್ನ, ರಾಯರ ದರ್ಶನವನ್ನ, ರಾಯರ ಎಲ್ಲಾ ವಿಚಾರವನ್ನ ಸಾಧ್ಯವಾದಷ್ಟು ತಿಳಿಯುವಂತಹ, ತಿಳಿಸುವಂತಹ, ತಿಳಿದು ತಿಳಿಸುವಂತಹ ಪ್ರಯತ್ನ ಮಾಡ್ತೇನೆ. ನನ್ನೊಂದಿಗಿರಿ ಅಂತ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ತೇನೆ. ಹಾಗೂ ನಿಮಗೆ ಯಾವ ಮಾಹಿತಿ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮೊದಲಿಗೆ ನನ್ನ ವಾಟ್ಸಪ್ನ ಗ್ರೂಪ್ನಲ್ಲಿ ಸೇರಿ, ಮತ್ತೆ ಕಮೆಂಟ್ನಲ್ಲೂ ಕೂಡ ತಿಳಿಸಿ. ಸೊ ನಾನು ಸಾಧ್ಯವಾದಷ್ಟು ಅದರ ಬಗ್ಗೆ ಹೇಳಲು ಹೇಳುವಂತನಾಗ್ತೇನೆ. ರಾಯರು ಹೇಳಿಸ್ತಾರೆ. ಈ Rayarabhaktha ಚಾನಲ್ ಒಂದು ಇತಿಹಾಸ ಆಗ್ಬೇಕು. ಅದು ನನ್ನೊಬ್ಬನಿಂದಲೇ ಸಾಧ್ಯ ಇಲ್ಲ, ತಮ್ಮೆಲ್ಲರಿಂದ ಸಾಧ್ಯ. ಅದೊಂದು ಗುರಿಯನ್ನ ಮುಟ್ಟೋಣ, ನನ್ನೊಂದಿಗೆ ಬನ್ನಿ, ನೀವು ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಂತ ಶ್ರೀ ರಾಘವೇಂದ್ರನ ನೆನೆಸ್ತಾ ರಾಘವೇಂದ್ರ ಸ್ವಾಮಿಗಳ ಚರಣ ಸೇವಕನಾದಂತಹ ನನಗೆ ತಮ್ಮೆಲ್ಲರ ಬೆಂಬಲ ಇರಲಿ, ಮತ್ತಷ್ಟು ಹೆಚ್ಚಾಗ್ಲಿ, ಮತ್ತಷ್ಟು ಜನರು ಕೂಡಿಕೊಳ್ಳಲಿ, ರಾಯರ ಭಕ್ತರೆಲ್ಲರೂ ಬನ್ನಿ, ವಿಶ್ವರಾಯರ ಭಕ್ತರ ಸಮಾಗಮಕ್ಕೆ ತಮ್ಮೆಲ್ಲರ ಆಗಮನವಾಗ್ಲಿ ಅಂತ ನಾನು ಇಲ್ಲಿ ಹೇಳ್ತೇನೆ. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.